ಈಗ ತಾನೇ ಟ್ರೈಲರ್ ನೋಡ್ಕೊಂಡ್ಬಂದೆ. ನೆನಪುಗಳ ಮಾತು ಮಧುರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅಫ್ಜಲ್ ನಿರ್ಮಾಣ ಭಾಳ ತುಂಬ ಕ್ಲಾಸಾಗಿ ಮಾಡಿದ್ದಾರೆ. ಎಲ್ಲ ಥರ ಈ ಪಿಕ್ಚರ್ ನೋಡ್ಬೋದು. ಅಷ್ಟು ಈ ಟ್ರೈಲರಲ್ಲಿ ಈ ಟ್ರೈಲರಲ್ಲೇ ಗೊತ್ತಾಗ್ತಿದೆ ಫಿಲಿಮ್ ಯಾವ ಥರ ಇರುತ್ತೆ ಅಂತ ಗೊತ್ತಾಗುತ್ತೆ, ಅಷ್ಟು ಚೆನ್ನಾಗಿದೆ. ಹಾಡುಗಳು ಅಷ್ಟೇ, ಒಂದು ಹಾಡು ನೋಡಿ ತುಂಬಾ ಚೆನ್ನಾಗಿ ಬಂದಿದೆ. ಪಿ ನನಗೇನೋ ಪಿಕ್ಚರ್, ಯಾಕೆಂದರೆ ನಾನು ಈಗ ಈ ಪಿ ಫಿಲ್ಮ್ ಬಂದು ಮೂವತ್ತು ಮೂವತ್ತೈದು ವರ್ಷದಿಂದ ನಾನು ಈ ಸಿನಿಮಾ ರಂಗದಲ್ಲಿದ್ದೀನಿ. ನಾನು ಒಂದು ಪುನೀತ್ ಅವ್ರದ್ದು ಒಂದು ಎಂಟತ್ತು ಪಿಕ್ಚರು ನಿರ್ಮಾಣ, ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ ಹಂಚಿಕೆದಾರನಾಗಿ. ಆದ್ದರಿಂದ ಈ ಪಿಕ್ಚರ್ ನಾನು ನೋಡಿದ ತಕ್ಷಣ, ನಾನು ಇದು ಟ್ರೈಲರ್ ನೋಡಿದ ತಕ್ಷಣ ನನಗೆ ಓ, ಇದೇನೋ ಒಂದು ಒಳ್ಳೆ ಸಕ್ಸಸ್ ಮೂವಿ ಆಗ್ಬೋದು ಅನ್ನೋ ಥರ ಮನ್ಸು ಬಂದಿದೆ. ಚೆನ್ನಾಗಿ ಮಾಡಲಿ ಅಫ್ಜಲ್ ಅವರು, ಭಾಳ ಪ್ರಯತ್ನ ಮಾಡಿ ಚೆನ್ನಾಗಿ ಮೂಡಿ ಬರೋ ಥರ ಮಾಡಿದ್ದಾರೆ. ಆ, ನೋಡೋಣ, ಈ ಪಿಕ್ಚರ್ ಸದ್ಯದಲ್ಲೇ ರಿಲೀಸ್ ಆಗ್ತದೆ, ನೋಡಲಿ. ಎಲ್ಲ ಜನಮನ್ನಣೆ ಗೆಲ್ಲಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೀನಿ ಅವ್ರಿಗೆ.